ಹಲೋ ಗೆಳೆಯರೆ, welcome to Karnataka Job News YouTube channel. ವೀಕ್ಷಕರೇ, ಪ್ರೈವೇಟ್ ಇನ್ಸ್ಟಿಟ್ಯೂಟ್ನಲ್ಲಿ ಖಾಲಿ ಇರತಕ್ಕಂಥ SDA, FDA ಸೇರಿದಂತೆ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ಈ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೆ, ಶ್ರೀ ಲಕ್ಷ್ಮಣರಾವ್ ಜಾರಕಿಹೊಳಿ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ಗೋಕಾಕ್ ನಗರದಲ್ಲಿದೆ. ಸೊ ಬೆಳಗಾವಿ ಜಿಲ್ಲೆ. ಇದು ಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ನ ಅಂಡರ್ನಲ್ಲಿ ಬರ್ತಕ್ಕಂಥದ್ದು. ಸೊ ಇದು ಒಂದು ಗ್ರಾಂಟೆಡ್ ಕಾಲೇಜ್ ಆಗಿರುತ್ತೆ, ಗ್ರಾಂಟೆಡ್ ಡಿಗ್ರಿ ಕಾಲೇಜ್ ಆಗಿರುತ್ತೆ. ಸೊ ಇದರಲ್ಲಿ ಖಾಲಿ ಇರ್ತಕ್ಕಂಥ ವಿವಿಧ ಪ್ರಾಧ್ಯಾಪಕ ಮತ್ತು ಬೋಧಕೇತರ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ಪರ್ಮನೆಂಟ್ ರಿಕ್ರೂಟ್ಮೆಂಟ್ ಆಗಿದ್ದು, ಇದು ಗೌರ್ಮೆಂಟ್ ಅಥವಾ UGC regulations ಪ್ರಕಾರ ವೇತನ ಮತ್ತು ಇನ್ನಿತರ ನಿಯಮಾವಳಿಗಳು ಕೂಡ ಅಪ್ಲಿಕೇಬಲ್ ಆಗುತ್ತೆ. ಸೊ ಇಲ್ಲಿ ಹುದ್ದೆಗಳ ವಿವರವನ್ನು ನೋಡೋದಾದರೆ, ಕನ್ನಡ ಎಂಟು ಹುದ್ದೆಗಳು ಇದೆ. ಇದಕ್ಕೆ ಕನ್ನಡ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ, ನೆಟ್, ಸೆಟ್ ಅಥವಾ PhD ಆಗಿರಬೇಕಾಗತ್ತೆ. ಹಾಗೆ ಇಂಗ್ಲೀಷ್ ಎಂಟು ಹುದ್ದೆ ಇದೆ, ಹಿಂದಿ ಎರಡು ಹುದ್ದೆ ಇದೆ. ಹಾಗೆ ಇತಿಹಾಸ ವಿಭಾಗದಲ್ಲಿ ಎಂಟು ಹುದ್ದೆಗಳಿದೆ, ರಾಜ್ಯಶಾಸ್ತ್ರ ವಿಭಾಗದಲ್ಲಿ ಎಂಟು ಹುದ್ದೆಗಳು, ಸಮಾಜಶಾಸ್ತ್ರ ವಿಭಾಗದಲ್ಲಿ ನಾಲ್ಕು ಹುದ್ದೆಗಳು, ಅರ್ಥಶಾಸ್ತ್ರ ವಿಭಾಗದಲ್ಲಿ ಎರಡು ಹುದ್ದೆಗಳು, ವಾಣಿಜ್ಯಶಾಸ್ತ್ರ ವಿಭಾಗದಲ್ಲಿ ಆರು ಹುದ್ದೆಗಳು, ಭೌತಶಾಸ್ತ್ರ ವಿಭಾಗದಲ್ಲಿ ಆರು, ರಸಾಯನಶಾಸ್ತ್ರ ವಿಭಾಗದಲ್ಲಿ ಆರು, ಗಣಿತ ವಿಭಾಗದಲ್ಲಿ ಆರು, ಸಸ್ಯಶಾಸ್ತ್ರ ವಿಭಾಗದಲ್ಲಿ ನಾಲ್ಕು, ಪ್ರಾಣಿಶಾಸ್ತ್ರ ವಿಭಾಗದಲ್ಲಿ ನಾಲ್ಕು, ದೈಹಿಕ ನಿರ್ದೇಶಕರು ಎರಡು ಪೋಸ್ಟ್ ಇದೆ, ಗ್ರಂಥಪಾಲಕರು ಎರಡು ಪೋಸ್ಟ್ ಇರುತ್ತೆ. ಇದಕ್ಕೆ ಕ್ವಾಲಿಫಿಕೇಶನ್ ಏನಂತಂದರೆ, ಸಂಬಂಧಪಟ್ಟ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕು. ಅದು MA ಇರ್ಬೋದು, MCom ಇರ್ಬೋದು ಅಥವಾ MSc ಇರ್ಬೋದಾಗಿರುತ್ತೆ. ಅದರ ಜೊತೆಗೆ NET ಅಥವಾ KSET ಅಥವಾ PhD ಕ್ವಾಲಿಫಿಕೇಷನಲ್ಲಿ ಯಾವುದಾದ್ರೂ ಒಂದು ಕ್ವಾಲಿಫಿಕೇಷನ್ ಪಡೆದುಕೊಂಡಿರಬೇಕು. ಹಾಗೆ ಬೋಧಕೇತರ ಹುದ್ದೆಗಳಿಗೆ ಬರೋದಾದರೆ, ಕಚೇರಿ ಅಧೀಕ್ಷಕರು ನಾಲ್ಕು ಪೋಸ್ಟ್ ಇರುತ್ತೆ. ಇದಕ್ಕೆ ಎನಿ ಡಿಗ್ರಿ ಮತ್ತು ಕಂಪ್ಯೂಟರ್ ನಾಲೆಜ್ ಇರಬೇಕಾಗುತ್ತೆ. ಹಾಗೆ ಪ್ರಥಮ ದರ್ಜೆ ಸಹಾಯಕರು ನಾಲ್ಕು ಹುದ್ದೆಗಳು ಇದೆ. ಇದಕ್ಕೂ ಕೂಡ ಎನಿ ಡಿಗ್ರಿ ಮತ್ತು ಕಂಪ್ಯೂಟರ್ ನಾಲೆಜ್ ಇರಬೇಕಾಗುತ್ತೆ. ದ್ವಿತೀಯ ದರ್ಜೆ ಸಹಾಯಕರು ಎಂಟು ಹುದ್ದೆಗಳಿದೆ. ಇದಕ್ಕೆ ದ್ವಿತೀಯ PUC ಮತ್ತು ಕಂಪ್ಯೂಟರ್ ನಾಲೆಜ್ ಇರಬೇಕಾಗುತ್ತೆ. ಇನ್ನು ಬೆರಳಚ್ಚುಗಾರ ನಾಲ್ಕು ಹುದ್ದೆಗಳು ಇದು ಕೂಡ. ಇದಕ್ಕೂ ಕೂಡ PUC ಮತ್ತು ಕನ್ನಡ ಹಾಗೂ ಇಂಗ್ಲೀಷ್ ಸೀನಿಯರ್ ಟೈಪ್ ರೈಟಿಂಗ್ ಜೊತೆ ಕಂಪ್ಯೂಟರ್ ಜ್ಞಾನವನ್ನು ಹೊಂದಿರಬೇಕು. ಹಾಗೆ ಪ್ರಯೋಗಾಲಯ ಸಹಾಯಕರು ಅಂತ 12 ಹುದ್ದೆಗಳು ಇದೆ. ಇದಕ್ಕೆ ಸೆಕೆಂಡ್ PUC, ವಿಜ್ಞಾನ ವಿಭಾಗ ಮತ್ತು ಕಂಪ್ಯೂಟರ್ ಜ್ಞಾನವನ್ನು ಹೊಂದಿರಬೇಕು. ಅಂದರೆ ಇದಕ್ಕೆ PUC science ಆಗಿರಬೇಕು ಮತ್ತು ಕಂಪ್ಯೂಟರ್ ನಾಲೆಜ್ ಇರಬೇಕು ಅಂತ. ಹಾಗೆ ಗ್ರಂಥಾಲಯ ಸಹಾಯಕರು ಒಟ್ಟು ಆರು ಹುದ್ದೆಗಳು ಇದೆ. ಇದಕ್ಕೆ ಬ್ಯಾಚುಲರ್ ಆಫ್ ಲೈಬ್ರರಿ ಸೈನ್ಸ್ ಆಗಿರಬೇಕು, ಹಾಗೆ ಪದವಿ ಆಗಿರಬೇಕು ಮತ್ತು ಕಂಪ್ಯೂಟರ್ ಜ್ಞಾನವನ್ನು ಹೊಂದಿರಬೇಕು. ಇದಕ್ಕೆಲ್ಲ ವೇತನ UGC regulations ಪ್ರಕಾರ ವೇತನವನ್ನು ನೀಡಲಾಗುತ್ತೆ ಅಂತ.
ಹಾಗೆ ವೆರಿ ಇಂಪಾರ್ಟೆಂಟ್ಲಿ, ಸ್ನಾತಕೋತ್ತರ ಪದವಿಯನ್ನು ಕನಿಷ್ಠ 55ರಷ್ಟು ಅಂಕಗಳೊಂದಿಗೆ ಉತ್ತೀರ್ಣವನ್ನು ಹೊಂದಿರಬೇಕು. ಒಂದು ವೇಳೆ SC, ST ಅಭ್ಯರ್ಥಿಗಳಾಗಿದ್ದರೆ ಅವರಿಗೆ 50ರಷ್ಟು ಅಂಕವನ್ನು ಹೊಂದಿದ್ರೆ ಸಾಕಾಗುತ್ತೆ. ಆಸಕ್ತ ಅಭ್ಯರ್ಥಿಗಳು ದಿನಾಂಕ 23-7-2025ರ ಒಳಗಾಗಿ ಈ ಒಂದು ವಿಳಾಸಕ್ಕೆ ನೀವು ಅರ್ಜಿಯನ್ನು ಕಳಿಸ್ಕೊಡ್ಬೋದಾಗಿರುತ್ತೆ ಮತ್ತು ಇದಕ್ಕೆ ಇಮೇಲ್ ಐಡಿಯನ್ನು ಕೂಡ ಕೊಟ್ಟಿದ್ದಾರೆ. So email ID chairmanletgokak@gmail.com. ಈ ವಿಳಾಸಕ್ಕೆ ತಮ್ಮ ಒಂದು ಇತ್ತೀಚಿನ ರೆಸ್ಯೂಮ್, ಅಂದರೆ ಸ್ವವಿವರವನ್ನು ಹೊಂದಿರತಕ್ಕಂಥ ಒಂದು PDF, ಹಾಗೆ ಶೈಕ್ಷಣಿಕ ದಾಖಲಾತಿಗಳ ಛಾಯಾ ಪ್ರತಿಗಳನ್ನು ಕಡ್ಡಾಯವಾಗಿ ಕಳಿಸ್ಕೊಡ್ಬೇಕು. ಇನ್ನು ಸಂದರ್ಶನದ ಸಂದರ್ಭದಲ್ಲಿ ಎಲ್ಲ ಮೂಲ ಪ್ರಮಾಣ ಪತ್ರಗಳನ್ನು ಹಾಜರುಪಡಿಸಬೇಕಾಗತ್ತೆ. ಹಾಗೆ ಎಲ್ಲ ಹುದ್ದೆಗಳ ನೇಮಕಾತಿಯ ಅರ್ಹತೆ, ವಯೋಮಿತಿ ಮತ್ತು ಮೀಸಲಾತಿ ಅನ್ವಯ ಸರ್ಕಾರದ ನಿಯಮಾವಳಿಗಳಂತೆ ನಡೆಸಲಾಗುತ್ತೆ. ಸಂದರ್ಶನದ ದಿನಾಂಕ ಬಂದ್ಬಿಟ್ಟು ದಿನಾಂಕ 27-7-2025, LET college, Vidyanagar, Gokak. ಇಲ್ಲಿ ಮುಂಜಾನೆ 9 ಗಂಟೆಗೆ ಬಂದು ತಾವು ಸಂದರ್ಶನವನ್ನು ಮೌಖಿಕ ಹಾಗೆ ಒಂದು ಡೆಮಾನ್ಸ್ಟ್ರೇಷನ್, ಅಂದರೆ ಮಾದರಿ ಪಾಠ ಬೋಧನೆಯನ್ನು ಕೊಡಬೇಕಾಗುತ್ತೆ. ಅದರ ಆಧಾರದ ಮೇಲೆ ಆಯ್ಕೆಯನ್ನು ಮಾಡಲಾಗುತ್ತೆ. ಸೊ ಗೆಳೆಯರೇ, ಇದಿಷ್ಟು ಕೂಡ ಶ್ರೀ ಲಕ್ಷ್ಮಣರಾವ್ ಜಾರಕಿಹೊಳಿ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಖಾಲಿ ಇರ್ತಕ್ಕಂಥ ವಿವಿಧ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳ ನೇಮಕಾತಿ ಕುರಿತಾಗಿರ್ತಕ್ಕಂಥ ಮಾಹಿತಿ. ಸೊ ಈ ಮಾಹಿತಿ ಅಗತ್ಯ ಇರತಕ್ಕಂಥವ್ರು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.